Christmas, Christmas, Christmas. ಸುಮಾರು ಒಂದು ತಿಂಗಳ ಹಿಂದಿನಿಂದಲೂ ಎಲ್ಲರೂ ಬಾಯಲ್ಲಿ ಕ್ರಿಸ್ಮಸ್ ಆಚರಣೆಯದ್ದೇ ಮಾತು. ಪ್ರಭು ಯೇಸು ಕ್ರಿಸ್ತನ ಹುಟ್ಟಿದ ದಿನವಾಗಿ ಕ್ರಿಸ್ಮಸ್ ಅನ್ನು ಆಚರಣೆ ಮಾಡಲಾಗುತ್ತದೆ. ಡಿಸೆಂಬರ್ 25ನೇ ತಾರೀಕು ಕ್ರಿಸ್ಮಸ್ ಅನ್ನು ವಿಶ್ವದೆಲ್ಲೆಡೆ ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸಲಾಗುತ್ತದೆ. ಕ್ರೈಸ್ತ ಸಮುದಾಯ ಒಂದು ತಿಂಗಳ ಮುಂಚಿತವಾಗಿ ಕ್ರಿಸ್ಮಸ್ ಆಚರಣೆಗೆ ಸಿದ್ಧತೆ ಮಾಡಿಕೊಳ್ಳುತ್ತಾರೆ. ಚರ್ಚ್ಗಳಲ್ಲಿ, ಮನೆಗಳಲ್ಲಿ ಕಣ್ಮನ ಸೆಳೆಯುವಂತಹ ಅಲಂಕಾರ ಮಾಡಲಾಗುತ್ತದೆ. ಯೇಸು ಜನಿಸಿದ ದಿನ ಎಲ್ಲರೂ ಮನೆಗೆ ಹೊಸ ಅತಿಥಿ ಬಂದಷ್ಟೇ ಸಂತಸಗೊಂಡು ಹೊಸ ಬಟ್ಟೆ ಧರಿಸಿ, ಸಿಹಿ ಖಾದ್ಯಗಳನ್ನು ತಯಾರಿಸಿ ಎಲ್ಲರ ಒಳಿತಿಗಾಗಿ ಪ್ರಾರ್ಥನೆ ಮಾಡುತ್ತಾರೆ. ಚರ್ಚ್ಗಳಲ್ಲಿ, ಮನೆಗಳಲ್ಲಿ ಕುಟುಂಬ ಸದಸ್ಯರು, ಸ್ನೇಹಿತರು, ಸಂಬಂಧಿಗಳೆಲ್ಲರೂ ಒಗ್ಗೂಡಿ ಪರಸ್ಪರ ಶುಭ ಕೋರುತ್ತಾರೆ. ಯೇಸು ಕ್ರಿಸ್ತ ಹುಟ್ಟಿದ ದಿನ ಹಲವಾರು ಒಳಿತಿನ ಕಾರ್ಯಗಳನ್ನು ಮಾಡುತ್ತದೆ. ಕೆಲವರು ಅನಾಥರಿಗೆ, ಬಡಬಗ್ಗರಿಗೆ ದಾನ ಮಾಡುತ್ತಾರೆ. ಇನ್ನೂ ಕೆಲವರು ಗೋಶಾಲೆ, ಶಾಲೆ, church ನಿರ್ಮಾಣದಂತಹ ಕಾರ್ಯಗಳಿಗೆ ಸಹಾಯ ಮಾಡುತ್ತಾರೆ. ಅಂದಹಾಗೆ ಪ್ರಪಂಚದಾದ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುವ ಕ್ರಿಸ್ಮಸ್ ಇತಿಹಾಸವೇನು? ಕ್ರಿಸ್ಮಸ್ ಆಚರಣೆಯ ಹಿನ್ನೆಲೆ ಏನು? ಡಿಸೆಂಬರ್ 25 ಯಾಕಿಷ್ಟು ಮಹತ್ವದ್ದಾಗಿದೆ? ಇಂತೆಲ್ಲ ವಿಚಾರಗಳನ್ನು ಇಂದು ನಾವು ನಿಮಗೆ ಸಂಕ್ಷಿಪ್ತವಾಗಿ ಹೇಳಲಿದ್ದೇವೆ. ಯೇಸು ಕ್ರಿಸ್ತ ಕ್ರೈಸ್ತ ಬಾಂಧವರ ಆರಾಧ್ಯ ದೈವ. ಯೇಸು ಜನರ ಒಳಿತಿಗಾಗಿ ತನ್ನ ಪ್ರಾಣವನ್ನು ತ್ಯಾಗ ಮಾಡಿ ಮತ್ತೆ ಹುಟ್ಟಿಬಂದ ಎಂದು ಕ್ರಿಶ್ಚಿಯನ್ನರ ಪವಿತ್ರ ಗ್ರಂಥವಾದ ಬೈಬಲ್ನಲ್ಲಿ ಹೇಳಲಾಗುತ್ತದೆ. ಇಸ್ರೇಲಿಯಾದ ಬೆತ್ಲೆಹೆಮ್ ನಗರದಲ್ಲಿ ಕ್ರಿ.ಪೂ. 4ರಲ್ಲಿ ಯೇಸು ಜನಿಸಿದ ಎಂದು ಹೇಳಲಾಗುತ್ತದೆ. ಜೋಸೆಫ್ ಮತ್ತು ಮೇರಿ ಮಾತ ಯೇಸು ಕ್ರಿಸ್ತನ ತಂದೆ ತಾಯಿ. ಈ ದಂಪತಿಗೆ ದೇವರ ಆಶೀರ್ವಾದದಿಂದ ಯೇಸು ಜನಿಸಿದನು. ಕಥೆ ಪ್ರಕಾರ ಯೇಸು ತಂದೆ ಜೋಸೆಫ್ ವೃತ್ತಿಯಲ್ಲಿ ಬಡವನಾಗಿದ್ದರು. ಆದರೆ ತಂದೆ ಕೆಲಸದಲ್ಲಿ ಸಹಾಯ ಮಾಡುವ ಮೂಲಕ ಯೇಸು ಸಮಾಜ ಕಲ್ಯಾಣವನ್ನು ಮಾಡುತ್ತಿದ್ದರು. ಕತೆ ಪ್ರಕಾರ ಯಹೂದಿ ಧರ್ಮಕ್ಕೆ ಸೇರಿದ ಯೇಸು ಜನರಿಗೆ ಬೋಧಿಸುವುದು ಯಹೂದಿಗಳ ಮೂಲಭೂತವಾದಿಗಳಿಗೆ ಇಷ್ಟವಿರಲಿಲ್ಲ. ಹೀಗಾಗಿ ಯೇಸುವಿನ ವಿರುದ್ಧ ಯಹೂದಿಗಳು ದ್ವೇಷ ಸಾಧಿಸುತ್ತಿದ್ದರು. ಆದರೂ ವಿರೋಧವನ್ನು ನಿರ್ಲಕ್ಷಿಸಿ ಯೇಸು ಸ್ಥಳದಿಂದ ಸ್ಥಳಕ್ಕೆ ಹೋಗಿ ಜನರಿಗೆ ಬೋಧನೆ ಮಾಡುತ್ತಿದ್ದರು. ಇದು ಯಹೂದಿಗಳ ಮೂಲಭೂತವಾದಿಗಳಿಗೆ ಸಹಿಸಲಾಗಲಿಲ್ಲ. ಹೀಗಾಗಿ ಯೇಸುವಿನನ್ನು ಸಾಯಿಸಲು ನಿರ್ಧರಿಸಿದರು. ಯೇಸುವನ್ನು ರೋಮನ್ ಗವರ್ನರ್ ಮುಂದೆ ಹಾಜರುಪಡಿಸಿದರು. ಬಳಿಕ ಯೇಸುವಿನನ್ನು ಶಿಲುಬೆಗೇರಿಸುವ ಮೂಲಕ ಶಿಕ್ಷೆ ನೀಡಿದರು. ಪ್ರಭು ಯೇಸುವನ್ನು ಎಷ್ಟೇ ಹಿಂಸಿಸಿ ಕೊಂದರೂ ಯೇಸು ಜನರಿಗೆ ಒಳಿತನ್ನೇ ಬಯಸಿದರು. ನಂತರ ಮತ್ತೆ ಹುಟ್ಟಿ ಬಂದರು. ಸಮಾಜದ ಒಳಿತಿಗಾಗಿ, ಕೆಟ್ಟದರ ನಾಶಕ್ಕಾಗಿ ಯೇಸು ಮತ್ತೆ ಜನ್ಮ ತಾಳಿದ ಎಂದು ಕತೆ ಹೇಳುತ್ತದೆ. 1870ರಲ್ಲಿ ಡಿಸೆಂಬರ್ 25ರಂದು ಅಮೆರಿಕಾ ಕ್ರಿಸ್ಮಸ್ ದಿನವನ್ನು ಫೆಡರಲ್ ರಜಾದಿನವೆಂದು ಘೋಷಿಸಿತು. ಆದರೆ ಬೈಬಲ್ನಲ್ಲಿ ಯೇಸು ಕ್ರಿಸ್ತನ ಜನ್ಮ ದಿನಾಂಕದ ಬಗ್ಗೆ ಯಾವುದೇ ಉಲ್ಲೇಖವನ್ನು ಮಾಡಲಾಗಿಲ್ಲ. ಆದರೆ ಡಿಸೆಂಬರ್ 25ರಂದು ಯೇಸು ಕ್ರಿಸ್ತನ ಹುಟ್ಟಿದನೆಂದು ಆಚರಿಸಲಾಗುತ್ತದೆ.
ಮೊದಲ ಬಾರಿಗೆ ಕ್ರಿಸ್ತಪೂರ್ವ 336ರಲ್ಲಿ ರೋಮ್ನಲ್ಲಿ ಆಚರಿಸಲಾಯಿತು. ಬಳಿಕ ಪೋಪ್ ಜೂಲಿಯಸ್ ಯೇಸು ಕ್ರಿಸ್ತನ ಜನ್ಮದಿನವನ್ನು ಡಿಸೆಂಬರ್ 25ರಂದು ಆಚರಿಸಿದಲು ಅಧಿಕೃತವಾಗಿ ಘೋಷಣೆ ಮಾಡಿದರು. ಅಂದಿನಿಂದ ಪಾಶ್ಚಿಮಾತ್ಯ ದೇಶದಲ್ಲಿ ಕ್ರಿಸ್ಮಸ್ನನ್ನು ರಜಾದಿನವಾಗಿ ಆಚರಿಸಲಾಗುತ್ತದೆ. ಉತ್ತರ ಯುರೋಪ್ನಲ್ಲಿ ಫರ್ ಎಂಬ ಕ್ರಿಸ್ಮಸ್ ವೃಕ್ಷವನ್ನು ಅಲಂಕರಿಸಿ ಹಬ್ಬವನ್ನು ಆಚರಿಸುವ ಪದ್ಧತಿ ರೂಢಿಯಾಯಿತು. ಆದರೆ ಈ ಮರ ಎಲ್ಲರಿಗೂ ಖರೀದಿಗೆ ಸಾಧ್ಯವಾಗದೇ ಇದ್ದಾಗ ಹಲವರು ಚೆರ್ರಿ ಮರವನ್ನು ಅಲಂಕಾರಕ್ಕೆ ಬಳಕೆ ಮಾಡತೊಡಗಿದರು. ಈ ಮರಕ್ಕೆ ಪಿರಾಮಿಡ್ ಆಕಾರ ನೀಡಿ ಬಾಲ್, ಬೆಲ್, ಸ್ಟಾರ್, ಗೊಂಬೆಗಳು, ಚಾಕಲೇಟ್ಗಳಿಂದ ಸಿಂಗರಿಸುತ್ತಿದ್ದರು. ಕ್ರಮೇಣ ಕ್ರಿಸ್ಮಸ್ ವೃಕ್ಷ ಹೆಚ್ಚಾಗಿ ಲಭ್ಯವಾಗಲು ಪ್ರಾರಂಭಿಸಿದಾಗ ಜನ ಅದನ್ನೇ ಅಲಂಕರಿಸುವುದನ್ನು ರೂಢಿಸಿಕೊಂಡಿದ್ದಾರೆ. ಈ ಮರವನ್ನು ಮನೆಯಲ್ಲಿ ಅಲಂಕರಿಸುವುದರಿಂದ ದುಷ್ಟಶಕ್ತಿಗಳನ್ನು ನಿಯಂತ್ರಿಸಲಾಗುತ್ತದೆ ಎಂದು ನಂಬಲಾಗುತ್ತದೆ.
jesus ಹುಟ್ಟಿದ ದಿನವನ್ನು ಕ್ರಿಸ್ಮಸ್ ಎಂದು ಆಚರಿಸಲಾಗುತ್ತಿದ್ದರೂ jesus ಯಾವಾಗ ಹುಟ್ಟಿದ್ದ ಎಂಬ ಬಗ್ಗೆ ನಿಖರವಾದ ಉಲ್ಲೇಖವಿಲ್ಲ. ಬೈಬಲ್ನಲ್ಲಿ ಡಿಸೆಂಬರ್ 25ರ ಕುರಿತು ಎಲ್ಲಿಯೂ ಉಲ್ಲೇಖವಿಲ್ಲ. ಆದರೆ ಅನೇಕ ಇತಿಹಾಸಕಾರರು jesus ಚಳಿಗಾಲದ ಪರ್ವದಿನದಲ್ಲಿ ಜನಿಸಿದ ಎಂದು ನಂಬುತ್ತಾರೆ. ಹಾಗಾಗಿ ವಿಂಟರ್ನಲ್ಲಿಯೇ ಕ್ರಿಸ್ಮಸ್ ಆಚರಿಸಲಾಗುತ್ತದೆ. ಈ ದಿನಾಂಕದಂದು ಸ್ಯಾಟರ್ನಾಲಿಯಾ ಎಂಬ ಪೇಗನ್ ಹಬ್ಬದೊಂದಿಗೆ ಹೊಂದಿಕೆಯಾಗುತ್ತದೆ. ಇದೊಂದು ಕೃಷಿ ಭೂಮಿಗೆ ಸಂಬಂಧಿಸಿದ ದೇವರು ಎಂದು ನಂಬಲಾಗಿದ್ದು, ಇದೇ ದಿನವನ್ನು ಉಡುಗೊರೆ ನೀಡಲು ಶುಭ ಕೋರಲು ಮುಂದೆ ಆರಂಭಿಸಲಾಯಿತು ಎಂಬ ಮಾತಿದೆ. ಕ್ರಿಸ್ಮಸ್ ಟ್ರೀ ಹುಟ್ಟಿದ್ದೇಗೆ? ಕ್ರಿಸ್ಮಸ್ನಲ್ಲಿ ಸಾಂಟಾ ಕ್ಲಾಸ್ ಬಳಿಕ ಮತ್ತೊಂದು ಆಕರ್ಷಣೆ ಎಂದರೆ ಅದು ಕ್ರಿಸ್ಮಸ್ ಟ್ರೀ ಆಗಿದೆ. ಮೊದಲು ಪ್ರಾಚೀನ ಈಜಿಪ್ಟ್ ಹಾಗೂ ರೋಮ್ ಮೂಲಕ ಈ ಟ್ರೀ ಬಳಕೆಗೆ ಬಂದಿತು ಎನ್ನಲಾಗಿದೆ. ಅವರು ಚಳಿಗಾಲದಲ್ಲಿ ಸಂಕ್ರಾಂತಿ ಕಾಲದಲ್ಲಿ ಹಸಿರು ಬಣ್ಣದಿಂದ ಈ ಮರವು ಅಲಂಕೃತಗೊಂಡಂತೆ ಕಾಣುತ್ತಿತ್ತು. ಇದು ಹೊಸ ವಸಂತದ ಸೂಚಕವಾಗಿದೆ. ಮೊಟ್ಟ ಮೊದಲ ಬಾರಿಗೆ ಜರ್ಮನಿಯ ರಾಜ್ಕುಮಾರ ಆಲ್ಬರ್ಟ್ ತನ್ನ ಪತ್ನಿ ಇಂಗ್ಲೆಂಡ್ನ ರಾಣಿ ವಿಕ್ಟೋರಿಯಾಗೆ ಮರವನ್ನು ಉಡುಗೊರೆಯಾಗಿ ನೀಡಿದ್ದ ಎಂಬ ಮಾತಿದೆ. ಬಳಿಕ ಇದೊಂದು ಸಂಪ್ರದಾಯವಾಗಿ ಇಡೀ ವಿಶ್ವದಾದ್ಯಂತ ಹಬ್ಬಿತಂತೆ. ಕ್ರಿಸ್ಮಸ್ ವೃಕ್ಷದ ಮುಂದೆ ದಂಪತಿಗಳ ರೇಖಾಚಿತ್ರವು ಮೊದಲು 1848ರಲ್ಲಿ ಇಲ್ಲಸ್ಟ್ರೇಟೆಡ್ ಲಂಡನ್ ನ್ಯೂಸ್ನಲ್ಲಿ ಕಾಣಿಸಿಕೊಂಡಿತು. ಅದರ ನಂತರ ಹೆಚ್ಚು ಹೆಚ್ಚು ಜನರು ಅದನ್ನು ಅನುಸರಿಸಲು ಪ್ರಾರಂಭಿಸಿದರು. ಸಾಂಟಾ ಕ್ಲಾಸ್ ಆದ ಸೈಂಟ್ ನಿಕೋಲಸ್ ಎಂಬಾತನಿಂದ ಈ ಸಾಂಟಾ ಕ್ಲಾಸ್ ಎಂಬ ಕಲ್ಪನೆ ಹುಟ್ಟಿಕೊಂಡಿತು. ಆತ ಮಕ್ಕಳ ರಕ್ಷಣೆ ಮಾಡುತ್ತಾ ಅವರಿಗೆ ಉಡುಗೊರೆ ಕೊಡುತ್ತಾ ಸಂತ ಎಂದು ಕರೆಸಿಕೊಂಡಿದ್ದ. ಬಳಿಕ ಆತ ಯಾವ ರೀತಿ ಇದ್ದ ಎಂಬ ಬಗ್ಗೆ ಹಲವು ಚಿತ್ರಗಳು ಕಾಣಿಸಿಕೊಂಡವು. ಅದರಲ್ಲೊಂದು ಈ ಕೆಂಪು ಬಣ್ಣದ ಬಿಳಿ ಗಡ್ಡದ ಚಿತ್ರ ಸಿಕ್ಕಾಪಟ್ಟೆ ಫೇಮಸ್ ಆಗಿತ್ತು. ಈಗ ಸಾಂಟಾ ಕ್ಲಾಸ್ ಅನ್ನು ನಾವು ಈ ರೀತಿ ಕಾಣುತ್ತಿದ್ದೇವೆ. ಹ್ಯಾಂಗಿಂಗ್ ಸ್ಟಾಕ್ಸ್ ಆರಂಭವಾಗಿದ್ದು ಹೇಗೆ? ಕತೆಯ ಪ್ರಕಾರ ನಾವು ಚಿಮಣಿಯ ಬಳಿ ಸ್ಟಾಕಿಂಗ್ಸ್ ಅನ್ನು ಕಾಳಜಿಯಿಂದ ನೇತು ಹಾಕುತ್ತೇವೆ, ಏಕೆಂದರೆ ಒಂದು ವರ್ಷ ಬಡ ತಂದೆ ತಮ್ಮ ಮೂರು ಹೆಣ್ಣು ಮಕ್ಕಳ ವರದಕ್ಷಿಣೆಗೆ ಸಾಕಷ್ಟು ಹಣವನ್ನು ಒಟ್ಟು ಮಾಡುತ್ತಿದ್ದ. ಅದೇ ವೇಳೆ ರಾಜ ಸೆಂಟ್ ನಿಕ್ ಒಂದು ರಾತ್ರಿ ತಮ್ಮ ಚಿಮಣಿಯ ಕೆಳಗೆ ಚಿನ್ನ ತುಂಬಿದ್ದ ಚೀಲವನ್ನು ಬೀಳಿಸಿದ್ದ. ಆದರೆ ಆ ಚೀಲ ನೇರವಾಗಿ ಬಂದು ತೊಳೆದು ಒಣಗಿಸಲು ಹಾಕಿದ್ದ ಸ್ಟಾಕಿಂಗ್ಸ್ನಲ್ಲಿ ಬಿತ್ತು.
ಹೀಗಾಗಿ ಕ್ರಿಸ್ಮಸ್ನಲ್ಲಿ ನಿಮಗೆ ಇಷ್ಟದ ಉಡುಗೊರೆ ಕೇಳಿ ಸ್ಟಾಕ್ಸ್ ನೇತು ಹಾಕುವ ಸಂಪ್ರದಾಯ ನಡೆದುಕೊಂಡು ಬಂದಿತು. ಜಿಂಗಲ್ ಬೆಲ್ಸ್ ಹಾಡು. ಕ್ರಿಸ್ಮಸ್ ವೇಳೆ ನಾವು ಜಿಂಗಲ್ ಬೆಲ್ಸ್ ಹಾಡನ್ನು ಎಲ್ಲ ಕಡೆ ಕೇಳುತ್ತೇವೆ. ಜೇಮ್ಸ್ ಲಾರ್ಡ್ ಪಿಯರ್ಪಾಂಟ್ 19ನೇ ಶತಮಾನದ ಮಧ್ಯಭಾಗದಲ್ಲಿ ತನ್ನ ಚರ್ಚ್ನ ಥ್ಯಾಂಕ್ಸ್ಗಿವಿಂಗ್ ಕನ್ಸರ್ಟ್ಗಾಗಿ ಎ ಒನ್ ಹಾರ್ಸ್ ಓಪನ್ ಸ್ಲೀಗೆ ಎಂಬ ಹಾಡನ್ನು ಬರೆದರು. ನಂತರ 1857ರಲ್ಲಿ ಈ ಹಾಡನ್ನು ನಾವೆಲ್ಲರೂ ಕೇಳಿರುವ ಜಿಂಗಲ್ ಬೆಲ್ಸ್ ಶೀರ್ಷಿಕೆಯಡಿಯಲ್ಲಿ ಮರು ಬಿಡುಗಡೆ ಮಾಡಲಾಯಿತು ಮತ್ತು ಇದು ಇಂದಿಗೂ ಅತ್ಯಂತ ಜನಪ್ರಿಯ ಕ್ರಿಸ್ಮಸ್ ಹಾಡುಗಳಲ್ಲಿ ಒಂದು. ಯೇಸುಕ್ರಿಸ್ತರ ಜನನವನ್ನು ಜಗತ್ತಿನಾದ್ಯಂತ ಧರ್ಮ, ಜಾತಿ, ಜನಾಂಗಗಳ ಭೇದವಿಲ್ಲದೆ ಕೊಂಡಾಡುತ್ತಾರೆ. ಮಾನವರಾದ ನಮ್ಮ ಹೃನ್ಮನಗಳು ಶಾಂತಿ ಮತ್ತು ಪ್ರೀತಿಯನ್ನೇ ಹುಡುಕುತ್ತಿರುತ್ತವೆ. ಅಂತಹ ಹೃದಯಗಳಿಗೆ ಯೇಸು ಕ್ರಿಸ್ತರ ಶಾಂತಿ ಹಾಗೂ ಪ್ರೀತಿಯ ತಂತಿಗಳು ನಾಟುತ್ತವೆ ಎಂಬುದು ಸ್ಪಷ್ಟ. ಆದ್ದರಿಂದಲೇ ಕ್ರಿಸ್ಮಸ್ ಹಬ್ಬವನ್ನು ಎಲ್ಲೆಡೆ ಆಚರಿಸಲಾಗುತ್ತಿದೆ. ಕ್ರೈಸ್ತ ಧರ್ಮೀಯರು ಯೇಸು ಕ್ರಿಸ್ತರ ಜಯಂತಿಯಂದು ಸರ್ವೇಶ್ವರನು ತಮಗೆ ತೋರಿದ ಅಗಾಧ ಪ್ರೀತಿಯನ್ನು ನೆನಪಿಸಿಕೊಳ್ಳುತ್ತಾರೆ. ದೇವರು ಲೋಕವನ್ನು ಎಷ್ಟಾಗಿ ಪ್ರೀತಿಸಿದರೆಂದರೆ ತಮ್ಮ ಏಕೈಕ ಪುತ್ರನನ್ನೇ ಧಾರೆಯೆರೆದರು. ದೇವರು ತಮ್ಮ ಪುತ್ರನನ್ನು ಈ ಲೋಕಕ್ಕೆ ಕಳುಹಿಸಿದ್ದು ಲೋಕವನ್ನು ತೀರ್ಪಿಗೆ ಗುರಿಮಾಡಲೆಂದಲ್ಲ, ಪುತ್ರನ ಮುಖಾಂತರ ಲೋಕ ಉದ್ಧಾರವಾಗಲೆಂದು ಯೋವಾನ್ 3:16 ವ್ಯವಕಲನ 17 ಎಂಬುದಾಗಿ ಸತ್ಯವೇದ ಯೇಸುಕ್ರಿಸ್ತರ ಜನನದ ಉದ್ದೇಶವನ್ನು ತಿಳಿಸುತ್ತದೆ. ಕುರುಬರಿಗೆ ಕಂದನ ಪ್ರಥಮ ದರ್ಶನ. ರೋಮ್ ಚಕ್ರವರ್ತಿ ಹೊರಡಿಸಿದ ಜನಗಣತಿಯ ಆಜ್ಞೆ ಮೇರೆಗೆ ಜೋಸೆಫ್ ಮರಿಯ ದಂಪತಿ ನಜರೇತಿನಿಂದ ಬೆತ್ಲೆಹೆಮ್ಗೆ ಹೊರಟಾಗ ಮರಿಯಾಳು ತುಂಬು ಗರ್ಭಿಣಿ. ಅವರಿಗೆ ಛತ್ರದಲ್ಲಿ ಎಲ್ಲೂ ವಾಸ್ತವ್ಯ ಸಿಗದ ಕಾರಣ ಪಕ್ಕದಲ್ಲೇ ಇದ್ದ ಗೋದಲಿಯೊಂದರಲ್ಲಿ ಯೇಸುವಿಗೆ ಮರಿಯಾಳು ಜನ್ಮವಿತ್ತಳು. ಈ ಸುಸಮಾಚಾರವು ಪ್ರಥಮವಾಗಿ ದೂತರ ಮುಖಾಂತರ ಕುರುಬರಿಗೆ ತಲುಪಿ ಅವರು ಹುಡುಕುತ್ತಾ ಬಂದು ಯೇಸುಕಂದನಿಗೆ ನಮನ ಸಲ್ಲಿಸಿದರು. ಜನ್ಮವೆತ್ತಾಗಲೇ ದೂತರು ತಿಳಿಸಿದಂತೆ ಯೆಹೂದ್ಯರ ರಾಜನೆಂದು ಕರೆಸಿಕೊಂಡ ಯೇಸುಕ್ರಿಸ್ತರ ಜನನದ ಸುದ್ದಿ ಮೊದಲು ಕುರುಬರಿಗೇಕೆ ತಲುಪಿತು ಎಂಬ ಪ್ರಶ್ನೆ ನಿಮ್ಮಲ್ಲಿರಬಹುದು. ಯೆಹೂದ್ಯರ ಅರಸರಲ್ಲಿ ಜನರ ಹೆಗ್ಗಳಿಕೆಗೂ ದೇವರ ಮೆಚ್ಚುಗೆಗೂ ಪಾತ್ರನಾದ ದಾವಿದರಸನಿಗೆ ಪ್ರವಾದಿಗಳ ಮುಖಾಂತರ ಮೆಸಿಯ, ರಕ್ಷಕ ಜನಿಸುವ ಕುರಿತಾಗಿ ಹಾಗೂ ಆತನು ದಾವೀದನ ಕುಲದಿಂದಲೇ ಬರುವನೆಂದು ಮುಂಚಿತವಾಗಿ ತಿಳಿಸಲಾಗಿತ್ತು. ಅರಸನಾಗುವ ಮುಂಚೆ ದಾವಿದನೊಬ್ಬ ಕುರಿಗಾಹಿಯಾಗಿದ್ದ ಎನ್ನುವುದು ಇಲ್ಲಿ ಉಲ್ಲೇಖಾರ್ಹನೀಯ. ಆದ ಕಾರಣ ಕುರುಬರಿಗೆ ಯೇಸು ದರ್ಶನ ಪ್ರಥಮವಾಗಿ ಪ್ರಾಪ್ತವಾಗುತ್ತದೆ. ಇಷ್ಟೇ ಅಲ್ಲದೆ ಯೇಸು ಅಪಾಪ ಪರಿಹಾರದ ಕುರಿಮರಿಯಾಗಿ ಬಂದಿದ್ದಾರೆ ಎಂದು ಸತ್ಯವೇದ ಹೇಳುತ್ತದೆ. ಯೆಹೂದ್ಯರ ಪ್ರಕಾರ ತಮ್ಮ ಪಾಪವನ್ನು ಕಳೆಯಲು ಶುದ್ಧವಾದ ಕಳಂಕರಹಿತ ಕುರಿಮರಿಯನ್ನಷ್ಟೇ ಅವರು ಬಲಿಯಾಗಿ ಅರ್ಪಿಸಬೇಕಾಗಿತ್ತು. ಹಾಗಾಗಿ ಕುರುಬರು ಬಲಿಯರ್ಪಣೆಗಾಗಿಯೇ ಕುರಿಮರಿಗಳನ್ನು ಸಲಹುತ್ತಿದ್ದರು. ಕುರಿಮರಿ ಜನಿಸಿದಾಗಲೇ ಅದಕ್ಕೆ ಯಾವುದೇ ರೀತಿಯಲ್ಲಿ ಗಾಯಗಳಾಗದೆ ಉತ್ತಮ ಮೆದುಬಟ್ಟೆಯಲ್ಲಿ ಸುತ್ತಿ ಕಾಪಾಡುತ್ತಿದ್ದರು.
ಗೋದಲಿಯಲ್ಲಿ ಜನಿಸಿದ ಕಂದ ಯೇಸು ಕಳಂಕರಹಿತ ಕುರಿಮರಿ ಎಂದು ಸಾರುವ ಸಲುವಾಗಿ ಕುರುಬರ ಹಾಜರಿ ಅಲ್ಲಿರುವುದು ಅತ್ಯಗತ್ಯ. ಯೇಸುವೇ ಆ ಪರಿಶುದ್ಧ ಕಳಂಕರಹಿತ ಕುರಿಮರಿಯಾಗಿ ಲೋಕದ ಪಾಪಗಳಿಗೆ ಒಂದೇ ಸಾರಿ ತಮ್ಮ ಜೀವವನ್ನೇ ಬಲಿಯಾಗಿ ನೀಡುವರು ಎಂಬ ಸಂದೇಶವನ್ನು ನಾವಿಲ್ಲಿ ಮನಗಾಣಬಹುದು. ಯೇಸು ಕ್ರಿಸ್ತರ ಮರಣ ಪುನರುತ್ಥಾನದ ಅನಂತರ ಮೊದಲೆರಡು ಶತಮಾನಗಳಲ್ಲಿ ಜೆರುಸಲೇಮಿನ ಕ್ರೈಸ್ತರಂತೂ ಯೇಸು ಜನ್ಮದಿನವನ್ನು ಆಚರಿಸುತ್ತಿರಲಿಲ್ಲ. 4ನೇ ಶತಮಾನದಲ್ಲಿ ಇಡೀ ರೋಮ್ ನಗರ ತನ್ನ ರಾಜನೊಂದಿಗೆ ಕ್ರೈಸ್ತ ಧರ್ಮವನ್ನು ಸ್ವೀಕರಿಸಿದಾಗ ಯೇಸು ಕ್ರಿಸ್ತರ ಜಯಂತಿಯನ್ನು ಆಚರಿಸುವ ಪದ್ಧತಿ ರೋಮ್ ನಗರದಲ್ಲಿ ಆರಂಭಗೊಂಡಿತು. ಕ್ರಿಸ್ಮಸ್ ಬಂತೆಂದರೆ ಕ್ರೈಸ್ತರು ತಮ್ಮ ಮನೆಗಳಲ್ಲಿ ಹಾಗೂ ದೇವಾಲಯಗಳಲ್ಲಿ ಗೋದಲಿ ಕ್ರಿಬ್ ಯನ್ನು ರಚಿಸುವುದು ವಾಡಿಕೆ. ಗೋದಲಿಯಲ್ಲಿ ಹುಟ್ಟಿದ ದೇವಕುವರನ ಸರಳತೆಯ ಪ್ರತೀಕವಾಗಿ ಕ್ರಿಬ್ ರಚಿಸಲಾಗುತ್ತದೆ. ಈ ಗೋದಲಿಯ ಪರಿಕಲ್ಪನೆ ಪ್ರಥಮವಾಗಿ ಹುಟ್ಟುಹಾಕಿದ್ದು ಇಟಲಿಯ ಅಸ್ಸಿಸಿ ನಗರದ ಸಂತ ಫ್ರಾನ್ಸಿಸ್. ಈ ಸಂತರು ಆಗರ್ಭ ಸಿರಿವಂತರಾಗಿದ್ದರು, ಎಲ್ಲ ತ್ಯಜಿಸಿ ಮಠದಲ್ಲಿ ಸನ್ಯಾಸಿಯಾಗಿ ಜೀವಿಸತೊಡಗಿದ್ದರು. ಯೇಸುವಿನ ಬಡಹುಟ್ಟನ್ನು ಧ್ಯಾನಿಸಿದ ಅವರು ಇದೇ ಸರಳತೆಯ ಸಂದೇಶವನ್ನು ಲೋಕಕ್ಕೆಲ್ಲ ಸಾರುವ ಸಲುವಾಗಿ ಜೋಸೆಫ್ ಮರಿಯ ಯೇಸು ಕಂದನ ಜತೆಯಾಗಿ ಕುರಿಗಳು, ಕುರುಬರು, ಪೂರ್ವದೇಶದ ಜ್ಞಾನಿಗಳನ್ನೊಳಗೊಂಡ ಗೋದಲಿಯನ್ನು ಇಟಲಿಯ ಗ್ರೇಸಿಯೋ ಪಟ್ಟಣದಲ್ಲಿ 1223ರಲ್ಲಿ ಪ್ರಥಮವಾಗಿ ನಿರ್ಮಿಸಿದರು. ಈ ಗೋದಲಿಯ ಪರಿಕಲ್ಪನೆ ವಿಶ್ವದಾದ್ಯಂತ ಇಂದು ನಾವು ಕಾಣಬಹುದು. ಈ ಪರಿಕಲ್ಪನೆಗೆ ಇಂದು 800 ವರ್ಷಗಳು ಸಂದಿವೆ. ಯೇಸುಕ್ರಿಸ್ತರು ಬೋಧಿಸಿದ ಶಾಂತಿ ಪ್ರೀತಿ ಪ್ರತಿ ಮಾನವ ಹೃದಯದಲ್ಲಿ ನೆಲೆಸಬೇಕಾದದ್ದು ಅನಿವಾರ್ಯ. ದ್ವೇಷ ಸಹಜ ಗುಣ, ಆದರೆ ಪ್ರೀತಿಸುವುದು ಒಂದು ನಿಶ್ಚಿತ ಆಯ್ಕೆಯಾಗಿದೆ. ಬಂಧು ಮಿತ್ರರನ್ನಷ್ಟೇ ಅಲ್ಲ, ನಿಂದಕರನ್ನೂ ಶತ್ರುಗಳನ್ನೂ ಪ್ರೀತಿಸುವ ಯೇಸುಕ್ರಿಸ್ತರಲ್ಲಿದ್ದ ದೈವಿಗುಣ ಈ ಕ್ರಿಸ್ಮಸ್ ಸಂದರ್ಭದಲ್ಲಿ ಇಡೀ ಜಗತ್ತಿಗೆ ಪಸರಿಸಲಿ. ಪ್ರೀತಿ, ವಿಶ್ವಾಸ ನಮ್ಮನ್ನು ಮಾನವೀಯತೆಯ ಹಾಗೂ ಸೌಹಾರ್ದಯುತ ಜೀವನದೆಡೆಗೆ ಕೊಂಡು ಹೋಗುತ್ತವೆ. ಇಂತಹ ಜೀವನ ನಿಜಕ್ಕೂ ಸಾರ್ಥಕ. ಸಮಾಜದಲ್ಲಿನ ಅಶಾಂತಿಯನ್ನು ದೂರ ಮಾಡಲು ಎಲ್ಲರೂ ಶಾಂತಿ ಸೌಹಾರ್ದದಿಂದ ಕೈಜೋಡಿಸಬೇಕಿದೆ. ಶಾಂತಿ, ಪ್ರೀತಿ, ದೀನತೆಯಂತಹ ಮಾನವೀಯತೆಯ ಸಗುಣ ಸಂಪನ್ನರು ಸಮಾಜದಲ್ಲೂ ಮಾನವೀಯತೆಯ ನೈತಿಕ ಗುಣಗಳನ್ನು ಬಿತ್ತುವರು. ಮಾನವೀಯತೆಯನ್ನು ಪ್ರತಿಯೊಬ್ಬ ನಾಗರಿಕರಲ್ಲಿ ಬಲಿಷ್ಠಗೊಳಿಸಬೇಕಿದೆ. ನಾವೆಲ್ಲರೂ ಸ್ವಾರ್ಥ ಅಹಂತನವನ್ನು ಮೆಟ್ಟಿ ನಿಂತು ಧೈರ್ಯ ಉತ್ಸಾಹದಿಂದ ಮುಂದೆ ಸಾಗಿದಲ್ಲಿ ಜೀವನದಲ್ಲಿ ಸುಖ ಸಂತೋಷವನ್ನು ಹೊಂದಲು ಸಾಧ್ಯ. ನಿರ್ಗತಿಕರು, ಅನಾಥರಿಗೆ ನೆರವಾಗುವುದರ ಜೊತೆಯಲ್ಲಿ ಅಜ್ಞಾನ, ಅಮಾನವೀಯತೆ, ಅಧರ್ಮಗಳನ್ನು ಸಮಾಜದಿಂದ ತೊಡೆದು ಹಾಕಬೇಕಿದೆ. ಸರ್ವರನ್ನು ಸಮಾನರಾಗಿ ಪರಿಗಣಿಸಿ ಪ್ರೀತಿ, ಕರುಣೆ, ಸೇವೆ, ಸಹಬಾಳ್ವೆ, ಕ್ಷಮೆಯ ಗುಣಗಳನ್ನು ತಮ್ಮಲ್ಲಿ ಅಳವಡಿಸಿಕೊಂಡು ಶಾಂತಿಯುತ ಬದುಕನ್ನು ಬಾಳುವ ಸಂಕಲ್ಪವನ್ನು ದೇವರ ಮಕ್ಕಳಾದ ನಾವೆಲ್ಲರೂ ಮಾಡೋಣ. ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬ ಮತ್ತು ಹೊಸ ವರ್ಷದ ಶುಭಾಶಯಗಳು. ಯೇಸು ಕ್ರಿಸ್ತರ.